ಅತ್ಯಂತ ಕಡಿಮೆ ಬೆಲೆಯಲ್ಲಿ Omini ಮಾರಾಟಕ್ಕೆ ಬಂದಿದೆ. ಹೌದು, ಇದು 2019ನೇ ಮಾಡೆಲ್ ಆಗಿದ್ದು ಇದು ಗುಡ್ ಕಂಡೀಷನಲ್ಲಿದೆ. ಇದು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮತ್ತು ನಮ್ಮ ಯೂಟ್ಯೂಬ್ ವಿಡಿಯೋ ನೋಡಿ ಬಂದರೆ ಆದಷ್ಟು ಕಡಿಮೆ ಮಾಡುತ್ತಾರೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಈ ಗಾಡಿಯ ಓನರ್ ಅಥವಾ ಡೀಲರ್ಗೆ ಕಾಲ್ ಮಾಡಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವೇ ಹೋಗಿ ಒಂದು ಸಲ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಮೌಂಟ್ ಪೇಮೆಂಟ್ ಮಾಡಿ ಬನ್ನಿ. ಕಡೆಗೆ ನಿಮಗೆ ಸಮಸ್ಯೆವಾಗುತ್ತದೆ. ಈ ಗಾಡಿಯು ಮಾರಾಟವಾದರೆ ಡಿಸ್ಕ್ರಿಪ್ಷನಲ್ಲಿ ಮಾರಾಟವಾಗಿದೆ ಎಂದು ಬರೆಯುತ್ತೇನೆ ಮತ್ತು ಈ ಗಾಡಿಯ ಕಾಂಟ್ಯಾಕ್ಟ್ ನಂಬರ್ ಅಂತೂ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಈ ಗಾಡಿಗೆ ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕರೆ ಮಾಡಿ ತಿಳಿದುಕೊಳ್ಳೋಣ ಬನ್ನಿ.
ಹಲೋ.
ಸರ್, Omini ಮಾರಾಟಕ್ಕಿದೆಯಲ್ಲ,
ಹಾಂ, ಹೌದು ರೀ.
ಎಷ್ಟನೇ ಮಾಡೆಲ್ ಗಾಡಿ ಸರ್?
2019ರದ್ದು ರೀ.
ಎಷ್ಟು ಎಷ್ಟು ಸರ್?
2019ರದ್ದು.
ಗಾಡಿ ಕಂಡೀಷನ್ ಹೇಗಿದೆ?
ಕಂಡೀಷನ್ Good condition ಇದೆ ರೀ. ಏನು ಪ್ರಾಬ್ಲಮ್, 1 ರೂಪಾಯಿ ಕೆಲಸ ಇಲ್ಲ. ಕೆಲಸ ಮಾಡೋದಂಥದ್ದು ಏನು ಅವಶ್ಯಕತೆ ಇಲ್ಲ. ಶೋರೂಮಿಂದ ತಂದಂಗೆ ಇದೆ ಗಾಡಿ.
ಹಾಂ, ಏನಾದ್ರು ಸ್ಕ್ರ್ಯಾಚ್ ಏನಾದ್ರು ಇತ್ತಾ ಸರ್ ಗಾಡಿ ಮೇಲೆ?
ಸ್ಕ್ರ್ಯಾಚ್ ಗೀಚ್ ಏನಿಲ್ಲ. ಎರಡು ಅಷ್ಟೇ ಸಣ್ಣ ಸಣ್ಣ ಅವು ಒಂದು ಇಟ್ಟಿಟ್ಟು ಸ್ಕ್ರ್ಯಾಚ್ ಬಿದ್ದಾವೆ ಅಷ್ಟೇ.
ಹಾಂ.
ಮತ್ತು ಏನಾಗಿಲ್ಲ. ಅದನ್ನು ನಾ ಮಾರ್ಕ್ ಮಾಡಿ ಗ್ರೂಪ್ನಾಗ ಇದ್ರಾಗ ಹಾಕಿದ್ದೀನಿ.
ಹಾಂ.
ಹಾಂ, ಅಷ್ಟೇ.
ಸರ್, ಟಯರ ಎಷ್ಟಿದೆ?
ಮತ್ತೇನಿಲ್ಲ, ಆಕ್ಸಿಡೆಂಟ್ ಇಲ್ಲ, ರೀಪೇಂಟ್ ಇಲ್ಲ, ಏನಿಲ್ಲ. ಹ್ಞೂ.
ಟಯರು?
ಮುಂದಿನ ಎರಡು ಟಯರು ಹೊಸವಿದೆ.
ಹಾಂ.
ಹಿಂದಿನ ಒಂದು 55% ಅದಾವೆ, 50ರಿಂದ 60% ಅದಾವೆ ಹಿಂದಿನವು.
ಎಕ್ಸ್ಟ್ರಾ ಫಿಟ್ಟಿಂಗ್ ಎಂತಾದ್ರು ಇತ್ತಾ?
ಹೊಸ ಬ್ಯಾಟ್ರಿ ಹಾಕಿದ್ದೀನಿ.
ಹಾಂ.
6 ಮಂತ್ ಆಗಿ ಹೊಸ ಬ್ಯಾಟ್ರಿ, 6,000 ರೂಪಾಯಿ ಕೊಟ್ಟು ಹೊಸ ಬ್ಯಾಟ್ರಿ ಹಾಕಿದ್ದೀನಿ.
ಹಾಂ.
ಮತ್ತು ಸ್ಟೇರಿಂಗ್ ಕವರ್ ಹಾಕಿದ್ದೀನಿ.
ಹಾಂ.
ಮತ್ತು ಎರಡು ಫಾಗ್ ಲ್ಯಾಂಪ್ ಹಾಕಿದ್ದೀನಿ.
ಹಾಂ.
ಮತ್ತು ಹಿಂದೆ ಬ್ಯಾಕ್ ಸ್ಪೈಲರ್ ಹಾಕಿದ್ದೀನಿ, ಹಿಂದೆ ಮಡ್ಗಾರ್ಡ್ ಹಾಕಿದ್ದೆ.
ಹಾಂ.
ಮ್ಯಾಗ ಕ್ಯಾರಿಯರ್ ಇದೆ, ಮುಂದೆ ಬಂಪರ್ ಇದೆ.
ಹಾಂ.
ಮತ್ತು ಸೀಟ್ ಕವರ್ ಹಾಕ್ಸಿದ್ದಿದೆ. ಟೇಪ್ ರೆಕಾರ್ಡ್ ಒಂದು ಹೊಸದಾಗಿದೆ, ಬಾಕ್ಸ್ ಇಲ್ಲ.
ಹಾಂ. ಹಾಂ.
ಟೇಪ್ ರೆಕಾರ್ಡ್ ಚಲೋ ಇದೆ, ಅದು ಹೊಸದು ಹಾಕ್ಸಿದ್ದೀನಿ.
ಹಾಂ.
ಹ್ಞೂ, ಮತ್ತು ಎಕ್ಸ್ಟ್ರಾ ಎರಡು ಹೆಡ್ಲೈಟ್ ಬಲ್ಪ್ ಹಾಕಿದ್ದೀನಿ.
ಸರ್ ಏನಾದ್ರು ಹಾಂ.
ಮತ್ತು FMದು ಇದು ಸಿಗ್ನಲ್ ಅದು ಹಾಕಿದ್ದೀನಿ.
ಹಾಂ.
ಹ್ಞೂ.
ಸರ್, ಏನಾದ್ರು ಲೋನ್ ಅಥವಾ ಕೇಸ್ ಇತ್ತಾ ನಿಮ್ಮ ಗಾಡಿ ಮೇಲೆ?
ಇಲ್ಲ, ಏನಿಲ್ಲ.
ಲೋನು ಇಲ್ಲ?
ಲೋನ್ ಏನೂ ಇಲ್ಲ, ಪೂರ ಓನ್ಲಿ ಕ್ಯಾಶ್.
ಹಾಂ, ಓಕೆ. ಅಮೌಂಟ್ ಎಷ್ಟು ಹೇಳ್ತೀರಾ ಸರ್ ಗಾಡಿ ಮೇಲೆ?
ಅದು 3.60 ಹೇಳಿದೆ ಸರ್.
ಹಾಂ.
ಸ್ವಲ್ಪ ಏನಾರು ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್?
ಬನ್ನಿ ಸರ್, ಬನ್ನಿ. ಎಲ್ಲಿಂದ ಮಾತಾಡೋದು?
ನಾವು ಉಡುಪಿ.
ಹಾಂ, ಬನ್ನಿ, ಬೇಕಾದ್ರೆ ಏನಾರು ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ.
ಟ್ರಾನ್ಸ್ಫರ್ ಎಂತ ಸರ್, ಅವರೇ ಬಂದು ತಕೋ ಹೋಗ್ಬೇಕಲ್ಲ, ನೀವೇ ಟ್ರಾನ್ಸ್ಫರ್ ಮಾಡ್ತೀರಾ?
ಇಲ್ಲ, ನೀವು CC ನಾ ತೆಗಿಸ್ಕೊಡ್ತೇನೆ ನಿಮ್ಗೆ. ಎಲ್ಲಿ ಬೇಕಾದ್ರೆ ಹೇಳಿರಿ, ನಾ CC ತೆಗಿಸ್ಕೊಡ್ತೇನೆ.
ಹಾಂ. ಹಾಂ.
ನೀವು ಗಾಡಿ ಪಸಂದ್ ಆಯ್ತು, ಮೊದ್ಲು ಆಧಾರ್ ಕಾರ್ಡ್ ತೊಗೊಂಬನ್ನಿ.
ಹಾಂ.
ಏನು ಆಧಾರ್ ಕಾರ್ಡ್ ಮೇಲೆ ಸಹಿ ಮಾಡಿಸಿ ಕೊಡಿರಿ.
ಹಾಂ. ಹಾಂ.
ನಾನು ನಿಮಗೆ ಎಲ್ಲಿಗೆ ನಿಮ್ಮದು RTO ಎಲ್ಲಿ ಇರುತ್ತಲ್ಲ ಅಲ್ಲಿ ಹೇಳಿ ನಾ CC ತೆಗಿಸ್ಕೊಡ್ತೀನಿ.
ಹಾಂ. RC ಕಾರ್ಡಲ್ಲಿ ನಿಮ್ಮ ಹೆಸ್ರಲ್ಲಿ ಇದೆಯಾ ಅಲ್ಲ ಬೇರೆಯವ್ರ ಹೆಸ್ರಲ್ಲಿ?
ನಮ್ಮ ಫ್ರೆಂಡ್ ಹೆಸ್ರು ಮ್ಯಾಗಿದೆ. ನಮ್ಮ ಫ್ರೆಂಡ್ ಹೆಸ್ರು ಮ್ಯಾಗ ಇದ್ದಿದ್ದು ಗಾಡಿ ನಾ ತೊಗೊಂಡಿದ್ದೇನೆ.
ಹಾಂ. ಹಾಂ.
ಬಟ್ ಹಂಗೆ ಯೂಸ್ ಮಾಡಿದ್ದೇನೆ, ಚೇಂಜ್ ಮಾಡಲಿಲ್ಲ ನಾನು, ಹಾಗೆ ಇದೆ.
ಹಾಂ. ಹಾಂ, ನೀವು ಓನರ್ ಅಥವಾ ಈ ಗಾಡಿ ಓನರ್?
ಹಾಂ, ಈಗ ಓನರು.
ಹಾಂ, ಯಾಕೆ ಮಾರ್ತಾ ಇದ್ದೀರಾ ಸರ್?
ಅಂದರೆ ನನಗೆ ಎರಡು ಗಾಡಿ ಅದಾವೆ. ಒಂದು ರಿಜ್ ಗಾಡಿ ಇದೆ, ಅದೊಂದು Omini ಇದೆ. ನಾನು ಡ್ಯೂಟಿಗೆ ಹೋಗ್ತಿದ್ದೆ, ನನ್ನ ರಿಜ್ ಗಾಡಿ ತೊಗೊಂಡು.
ಹಾಂ.
ನಮ್ಮ ಮನ್ಯಾಗ ನಮ್ಮ ತಾಯಿಯರು ಇದ್ದರು.
ಹಾಂ. ಹಾಂ.
ಅವರು ಸ್ವಲ್ಪ ಈಗ ಒಂದು 3 ಮಂತ್ 7ನೇ ತಿಂಗ್ಳ್ದಾಗ ತೀರ್ಕೊಂಡ್ರು.
ಹಾಂ.
ಈಗ ಅದು ಖಾಲಿ ನಿಂದಿರ್ತೈತೆ ಮನೆ ಮುಂದೆ, ಯೂಸ್ ಇಲ್ಲ ನಮಗದು.
ಹಾಂ. ಹಾಂ, ಡಬಲ್ ಓನರ್ ಅಲ್ಲ?
ಯಾಕಂದರೆ ನಮ್ಗೆ ಒಂದು ಸ್ವಲ್ಪ ಬಸ್ಸಿಂದ ಹಾಂ.
ಸಿಂಗಲ್ ಓನರ್ ಅಲ್ಲ, ಡಬಲ್ ಓನರ್ ಅಲ್ಲ?
ಇದು 5 ಓನರ್ ಇದೆ.
ಹಾಂ, 5 ಓನರಾ?
ಹಾಂ, 5 ಓನರು.
ಹಾಂ, ಓಕೆ ಸರ್.
ಈಗ ಶೋರೂಮಿಂದ ತಂದಿದ್ದಂಗೆ ಇದೆ ಗಾಡಿ. ಒಂದು ರೂಪಾಯಿ ಕೆಲಸ ಇಲ್ಲ ಗಾಡಿ, ಸರ್ವಿಸ್ ಮಾಡ್ಸೋದು ಅವಶ್ಯಕತೆಯೇ ಇಲ್ಲ.
ಹಾಂ. ಹಾಂ. ಹಾಂ.
ಪೆಟ್ರೋಲ್ ಹಾಕೋದು, ಹೊಡಿಯೋದು ಅಷ್ಟೇ.
ಹಾಂ, ಓಕೆ ಸರ್.
ಹ್ಞೂ, ಒಂದು 10-15 ಸಾವಿರ ಮಟನೂ ಬೇಕಾದಂಗೆ ನೀವು ಸರ್ವಿಸ್ ಮಾಡ್ಸೋದು ಅವಶ್ಯಕತೆಯೇ ಇಲ್ಲ.
Okay sir.
ಹಂಗೆ ಕಂಡೀಷನ್ ಇದೆ ಗಾಡಿ.
ಅಮೌಂಟ್ ಎಷ್ಟು ಅಂದ್ರಿ ಸರ?
ಬೇಕಾದ್ರೆ ಒಂದು 10 ಮಂದಿ ಮೆಕ್ಯಾನಿಕಲ್ ಕರ್ಕೊಂಬಂದು ಚೆಕ್ ಮಾಡ್ಕೊಂಡು ತೊಗೊಂಡೋಗಿ.
ಹಾಂ, ಓಕೆ ಸರ್.
ಹ್ಞೂ.
ಅಮೌಂಟ್ ಎಷ್ಟು ಅಂದ್ರಿ ಸರ?
ಅದ್ರ 3.60 ಹೇಳಿದೆ ಸರ.
ಹಾಂ.
ನೀವು ಬನ್ನಿ ಬೇಕಾದ್ರೆ, ಅಂದರೆ ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಹಾಂ, ಓಕೆ ಸರ್. ನಿಮ್ಮ ಗಾಡಿಯ ಪ್ರಮೋಷನ್ ಹೇಗೆ ಮಾಡಬೇಕಂತ ತಿಳಿದುಕೊಳ್ಳಬೇಕಾ? ಹೌದು ಫ್ರೆಂಡ್ಸ್, ಈ ನಿಮ್ಮ ಗಾಡಿಯ ಪ್ರಮೋಷನ್ ಅಥವಾ ಶೋರೂಮಿನ ಪ್ರಮೋಷನ್ ಯಾವುದೇ ಥರ ಪ್ರಮೋಷನ್ ಮಾಡಬೇಕಾದರೆ ನನ್ನ ಫೋನ್ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ಯಾವುದಾದರೂ ಬೈಕ್ ಅಥವಾ ಕಾರಿನ ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಮತ್ತು RC ಕಾರ್ಡ್ನ ಎಲ್ಲ ಡಾಕ್ಯುಮೆಂಟ್ಗಳನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ. ಹಾಗೆಯೇ ಲೊಕೇಶನ್ ಮತ್ತು ಮೋಡಲ್ ಎಲ್ಲ ಥರದ ಡೀಟೇಲ್ಸನ್ನು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಮತ್ತೊಮ್ಮೆ ನನ್ನ ವಾಟ್ಸಪ್ ನಂಬರ್ ಹೇಳುತ್ತೇನೆ ಕೇಳಿ, 7406925565. ಈ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಪ್ರಮೋಷನ್ ಅಂತ ಹಾಕಿರುತ್ತೇನೆ, ಅದುವೇ ನನ್ನ ನಂಬರ್ ಆಗಿರುತ್ತದೆ. ಆ ನಂಬರಿಗೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿ, ನಾನು ರಿಸೀವ್ ಮಾಡುತ್ತೇನೆ ಅಥವಾ ನೀವು ಮೆಸೇಜ್ ಮಾಡಿದ್ದಲ್ಲಿ ರಿಪ್ಲೈ ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ Vehicle Dealer YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.